ಎಲ್ಲರಿಗೂ ನಮಸ್ಕಾರ. ಹಿಂದಿನ ವಾರ ಸುದೀಪ್ ಸರ್ ಅವರು ಹನುಮಂತ ಅವರಿಗೆ ಗಾಂಚಾಲಿ ಅಂತ ಬೈದಿದ್ರು ಅಂತ ಎಲ್ಲಾ ಕಡೆ ವೈರಲ್ ಆಗಿತ್ತು. ಆದ್ರೆ ಈ ವಾರ ಸುದೀಪ್ ಅವರು ಅದನ್ನ ಸ್ಪಷ್ಟನೆ ಕೊಟ್ಟಿದ್ದಾರೆ. ಏನಂತಂದ್ರೆ, ಒಳ್ಳೆ ಆಡೋರೆ ಈ ತರ ಮಾತಾಡಿದೆ ಅಂದ್ರೆ ಓಟ್ ಹಾಕೋರಿಗೆಲ್ಲ ಯಾವ ತರ ಆಗುತ್ತೆ ಅಂತ ಅಂದು ಈ ತರ ನಿನ್ನೆ ಸುದೀಪ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಮತ್ತೆ ಅವರು ಸುದೀಪ್ ಅವರು ಹೇಳಿದ್ದಾರೆ, ಹನುಮಂತ ಅಂತ ಆಟಗಾರರಿಗೆ ಬೈಯಕ್ಕೆ ನಾನೇನ್ ದಡ್ಡನ ಅಂತಂದು ಕೂಡ ಹೇಳಿದ್ದಾರೆ. ಹಾಗಾಗಿ ಹಿಂದ್ಲ ವಾರ ಎಲ್ಲ ಸುದೀಪ್ ಅವರು ಹನುಮಂತ ಅವರಿಗೆ ಬೈದ್ರು ಅಂತಂದು ಎಲ್ಲ ಕಡೆ ಟ್ರೆಂಡ್ ಆಗಿತ್ತು, ಅಂದ್ರೆ ಎಲ್ಲ ಕಡೆ ವೈರಲ್ ಆಗಿತ್ತು. ಅದಕ್ಕೆ ಈ ವಾರ ಸುದೀಪ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಹಾಗೂ ಸುದೀಪ್ ಅವರು ಹೇಳಿದ್ದಾರೆ, ನಾನು ಹನುಮಂತ ಅವರಿಗೆ ಹೊಗಳಿದ್ದೀನಿ ಕೂಡ, ಅಂದ್ರೆ ಹನುಮಂತ ಅವರಿಗೆ ಸ್ನಾನದ ಸಂಬಂಧ ಮತ್ತೆ ಬಟ್ಟೆನ ಕೊಟ್ಟು ಕಳಿಸಿದ್ದೀನಿ, ಮತ್ತೆ ಅವ್ರನ್ನ ಹೊಗಳಿದ್ದೀನಿ ಕೂಡ. ಅವ್ರಿಗೆ ಬೈಯಕ್ಕೆ ನಾನೇನು ದಡ್ಡ ಅಲ್ಲ, ಅವು ಅಂದ್ರೆ ಒಳ್ಳೆ ಆಟಗಾರನೇ ಈ ಥರ ಆಟ ರದ್ದಾಗಬೇಕು ಅಂದ್ರೆ ಇದು ಬಿಗ್ ಬಾಸ್ ನೋಡೋರಿಗೆ ಮತ್ತು ಅವ್ರಿಗೆ ಓಟ್ ಹಾಕೋರಿಗೆ ವ್ಯಾಲ್ಯೂ ಇಲ್ದಂಗೆ ಆಗುತ್ತೆ ಅಂತ ಈ ಥರ ಸುದೀಪ್ ಅವರು ಹೇಳಿದ್ದಾರೆ. ಇನ್ಮೇಲಾದ್ರೆ ಹನುಮಂತನ ಅಭಿಮಾನಿಗಳು ಬೇಜಾರಾಗಬೇಡ್ರಿ, ಯಾಕಂದ್ರೆ ಸುದೀಪ್ ಸರ್ ಹೇಳಿರೋದು ಕರೆಕ್ಟ್ ಇದೆ. ಸುದೀಪ್ ಸರ್ ಅವರು ಕೂಡ ನ್ಯಾಯದ ಪರವಾಗಿ ಇರ್ತಾರೆ. ನಿನ್ನೆ ಹನುಮಂತಣ್ಣ ಸೇಫ್ ಆದ, ಅದೇ ಥರ ಆತಗೆ ಸಪೋರ್ಟ್ ಮಾಡ್ಕೊಂತ ಇರ್ರಿ. ಮುಂದೆ ಏನಾದರೂ ಹನುಮಂತ ನಾಮಿನೇಟ್ ಆದರೆ ಹನುಮಂತಣ್ಣಗ ವೋಟ್ ಮಾಡ್ರಿ, ಹಾಗೂ ನೀವು ಸಪೋರ್ಟ್ ಮಾಡ್ಕೊಂತ ಇರಿ ಹನುಮಂತಣ್ಣಗ.